ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಮೊಟ್ಟೆ ಸೂಪ್ ಮಾಡ್ತಾಯಿದ್ದೀನಿ. ತುಂಬಾ ಚಳಿ ಇದೆ ಅಲ್ವಾ, ಹಾಗಾಗಿ ಈ ಸೂಪ್ ನೋಡಿ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಬಿಸಿಯಾಗಿದೆ ನೋಡಿ. ಸಾಸಿವೆ ಸಿಡಿಸಿ ಚಟಪಟ, ಆನಂತರ ಸ್ವಲ್ಪ ಜೀರಿಗೆಯನ್ನು ಹಾಕಿ, ಸ್ವಲ್ಪ ಕರಿಬೇವನ್ನು ಹಾಕಿ, ನಂತರ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕಿ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈಗ ನೋಡಿ ಟೊಮೆಟೊ ಹಾಕಿ, ಟೊಮೆಟೊ ಬೇಯೋದಕ್ಕೆ ಒಂದು ಸ್ಪೂನಾಗಷ್ಟು ಉಪ್ಪನ್ನು ಹಾಕಿ ನೋಡಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ. ಟೊಮೆಟೊ ತುಂಬ ಸಾಫ್ಟ್ ಆಗಬೇಕು ಈ ರೀತಿ ನೋಡಿ. ಟೊಮೆಟೊ ಬೆಳ್ಳುಳ್ಳಿ ಎಲ್ಲ ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿದೆ. ಈಗ ನೋಡಿ ಅದೇ ನೀರು ಬಿಡುತ್ತಾ ಇದೆ. ಈಗ ಸ್ವಲ್ಪ ಅದಕ್ಕೆ ಅರಿಶಿನ ಹಾಕಿ ಒಂದು ಎರಡು ಚಮಚದಷ್ಟು ಖಾರದ ಪುಡಿನ ಹಾಕಿ. ಸೂಪ್ ಖಾರ ಖಾರವಾಗಿದ್ದರೆ ಚಳಿಗಾಲಕ್ಕೆ ತುಂಬಾ ಚಳಿ ಬಿಟ್ಟು ಓಡೋಗಬೇಕು ಆ ರೀತಿ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಟೊಮೆಟೊ ಫುಲ್ ಸಾಫ್ಟಾಗಿ ನೋಡು, ಕರ ಇದು ಖಾರನೂ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈಗ ನೋಡಿ ಅದಕ್ಕೆ ಸ್ವಲ್ಪ ಮುಚ್ಚಿ ಬಿಡೋಣ, ಒಂದು ಸ್ವಲ್ಪ ಮಸಾಲೆ ಎಲ್ಲ ಫ್ರೈ ಆಗಲಿ ಅದು. ನೋಡಿ ಈಗ ತೆಗಿತಾ ಇದ್ದೀನಿ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಒಂದ್ಸಲ ಕೈ ಆಡಿಸಿ ಅದನ್ನು. ಈಗ ನೋಡಿ ಒಂದೆರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಳಿ. ನೋಡಿ ಈ ರೀತಿ ಇರಬೇಕದು ಸೂಪ್ ಕುಡಿಯೋ ರೀತಿಯಲ್ಲಿ ಇದ್ದರೆ ತುಂಬ ಟೇಸ್ಟಾಗಿ ಬರುತ್ತೆ. ನೋಡಿ ಈಗಂತೂ ತುಂಬಾ ಚಳಿ ಇದೆ, ಬೆಳಗ್ಗೆ ಆಗಲಿ ಇನ್ನು ಸಾಯಂಕಾಲ ಆರಕ್ಕೆ ಚಳಿ ಸ್ಟಾರ್ಟ್ ಆಗ್ತಾ ಇದೆ. ಈಗ ನೋಡಿ ನಮ್ಮ ಸೂಪನ್ನು ಕುದೀತಾ ಇದೆ. ಅದಕ್ಕೀಗ ಒಂದೇ ಒಂದು ಮೊಟ್ಟೆನ ಹೊಡೆದಾಕೋಣ. ನೋಡಿ ಒಂದೇ ಮೊಟ್ಟೆ ಸಾಕು, ಈ ಸೂಪ್ ಅಷ್ಟು ಟೇಸ್ಟಾಗಿ ಇರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ನನಗೆ ಹೇಗೆ ಬಂದಿದೆ ಅಂತ. ಮೊಟ್ಟೆ ಹೀಟ್ ಪದಾರ್ಥ ಅಲ್ವಾ, ಚಳಿಗಾಲಕ್ಕೆ ಸಖತ್ತಾಗಿರುತ್ತೆ. ನೋಡಿ ಈ ರೀತಿ ತಿರುಗಿಸ್ತಾ ತಿರುಗಿಸ್ತಾ ಬರ್ರಿ, ಮೊಟ್ಟೆ ಎಲ್ಲ ಕಡೆ ನೋಡಿ ಅದು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಹೇಗೆ ಬಿಡ್ತಾ ಇದೆ ನೋಡಿ. ನೋಡಿ ಈಗ ಎಲ್ಲ ಕುದಿ ಬಿದ್ದಿದೆ ನೋಡಿ. ಈಗ ತೋರಿಸ್ತೀನಿ ನೋಡಿ ಸೂಪು. ನೋಡಿ ಈ ರೀತಿ ಚೆನ್ನಾಗಿ ಬಂದಿದೆ ನೋಡಿ. ಮೊಟ್ಟೆ ಎಲ್ಲ ಕಡೆ ಹೇಗೆ ಪೀಸ್ ಪೀಸಾಗಿ ಚಿಕ್ಕ ಚಿಕ್ಕಾಗಿ ಬಂದಿದೆ ನೋಡಿ, ಅದೇ ತುಂಬಾ ಚೆನ್ನಾಗಿ ಬಂದಿದೆ. ಇದು ಈಗ ಆಗಿದೆ. ಇದಕ್ಕೆ ಮೇಗ ಮೇಲೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕೋಣ. ನೋಡಿ ಈಗ ಇದು ರೆಡಿಯಾಗಿದೆ. ಈಗ ಒಂದು ಬಟ್ಟಲಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೂಪು. ಈಗ ಒಂದು ಬಟ್ಟಲಿಗೆ ಇದನ್ನು ಸೇರಿಸ್ಕೊಳ್ಳೋಣ. ನೋಡಿ ಯಾವ ಥರ ಕಲರ್ಫುಲ್ಲಾಗಿ ರೆಡ್ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಬಿಸಿ ಚಳಿಗಾಲಕ್ಕೆ ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.